ಕಳೆದ ನಾಲ್ಕೈದು ದಿನದ ಹಿಂದೆ ಈ ವ್ಯಕ್ತಿ ಇಲ್ಲಿರುವಂತಹ ಎಸ್ ಐ ವೆಂಕಟೇಶ್ ಅನ್ನೋರು ಏನು ದೊಡ್ಡಬಳ್ಳಾಪುರ ಠಾಣೆಯಲ್ಲಿ ಕರ್ತವ್ಯ ನಿರ್ವಹಿಸಬೇಕಾದ್ರೆ ಸಮಸ್ಯೆಗಳನ್ನು ಹೇಳ್ಕೊಂಡು ಬರುವಂತಹ ಜನರ ಹತ್ರ ನಿಮ್ಮ ಸಮಸ್ಯೆಗೆ ಪರಿಹಾರವನ್ನು ಕೊಡ್ತೀವಿ. ನಿಮ್ಗೆಲ್ಲ ಗೊತ್ತಿದೆ ಯಾವ ರೀತಿ ಸರ್ಕಾರಿ ಅಧಿಕಾರಿಗಳು ಪೊಲೀಸ್ ಇಲಾಖೆಗಳಲ್ಲಿ ಲಂಚ ಇಲ್ದಲೆ ಕೆಲಸಗಳೇ ಆಗಲ್ಲ. ಅದೇ ರೀತಿಯಾಗಿ ಈ ವ್ಯಕ್ತಿ ಐವತ್ತು ಸಾವಿರ ರೂಪಾಯಿಯನ್ನ ಲಂಚವನ್ನ ಫೋನ್ ಪೇ ಮುಖಾಂತರ, ಕ್ಯಾಶ್ ಅಲ್ಲ, ಫೋನ್ ಪೇ ಮುಖಾಂತರ ಪಡೆದಿರ್ತಾರೆ. ಅಲ್ಲಿ ಯಾವುದೇ ಕಾರಣಕ್ಕೂ ಅವ್ರಿಗೆ ಕೆಲಸ ಮಾಡ್ಕೊಡೋದಕ್ಕೆ ಆಗಿರಲ್ಲ. ಅದಾದ ನಂತರ ನೆಲಮಂಗಲ ಠಾಣೆಗೆ ವರ್ಗಾವಣೆ ಆಗಿರ್ತಾರೆ. ಕೆ ಆರ್ ಎಸ್ ಪಕ್ಷದ ಕಾರ್ಯಕರ್ತರನ್ನ ವ್ಯಕ್ತಿ ಸಂಪರ್ಕ ಮಾಡಿ, ಈ ತರ ನಾನು ಐವತ್ತು ಸಾವಿರ ಕೊಟ್ಬಿಟ್ಟಿದ್ದೆ, ಆದ್ರೆ ನನ್ಗೆ ಯಾವುದೇ ರೀತಿಯ ಕೆಲಸವನ್ನು ಅವ್ರು ಮಾಡ್ಕೊಟ್ಟಿಲ್ಲ ಅಂತ ಹೇಳಿ ಆ ವ್ಯಕ್ತಿ ನೊಂದಂತ ವ್ಯಕ್ತಿ ಏನು ಲಂಚವನ್ನ ಕೊಟ್ಟಿದ್ದ ಅವರು ಬಂದು ನಮ್ಮ ಪಕ್ಷದ ರಾಜ್ಯ ಯುವ ಘಟಕದ ಪ್ರಧಾನ ಕಾರ್ಯದರ್ಶಿ ನಿಖಿಲ್ ಅವರ ಸಂಪರ್ಕಕ್ಕೆ ಬರ್ತಾರೆ. ನಿಖಿಲ್ ಅವ್ರು ಏನ್ ಮಾಡ್ತಾರೆ, ಇಲ್ಲಿ ನೆಲಮಂಗಲ ಠಾಣೆಯಲ್ಲಿ ಈ ವ್ಯಕ್ತಿ ಕೆಲಸ ಮಾಡ್ತಾ ಇರೋದು ಗೊತ್ತಾದ್ಮೇಲೆ ಬನ್ನಿ ಠಾಣೆಗೆ ಹೋಗೋಣ, ವ್ಯಕ್ತಿಯನ್ನ ಕೇಳೋಣ, ಯಾಕೆ ಈ ರೀತಿ ಮಾಡಿದ್ಯಾ ನೀನು, ಅಥವಾ ನೀನೇನಾದ್ರೂ ಐವತ್ತು ಸಾವಿರ ಲಂಚ ತಗೊಂಡಿರೋದಕ್ಕೆ ನಮ್ಮ ಹತ್ರ ದಾಖಲೆ ಇದೆ, ಆ ಲಂಚದ ಹಣವನ್ನು ವಾಪಸ್ ಕೊಡು ಅಥವಾ ಕೆಲಸ ಮಾಡ್ಕೊಡು ಮತ್ತು ಲಂಚದ ಹಣವನ್ನು ವಾಪಸ್ ಕೊಡು ಅಂತ ಕೇಳಿರ್ತಾರೆ. ಕೇಳಿ ಇಲ್ಲಿರುವಂತ ಇನ್ಸ್ಪೆಕ್ಟರ್, ಯಾಕೆಂದ್ರೆ ಅವರ ಮೇಲಧಿಕಾರಿ ಏನು ಠಾಣೆಯ ಇನ್ಸ್ಪೆಕ್ಟರ್ ಅವ್ರಿಗೆ ಈ ವಿಚಾರವಾಗಿ ಅವರು ತಿಳಿಸಿರ್ತಾರೆ. ನೋಡಿ, ನಿಮ್ಮ ಸಿಬ್ಬಂದಿ ಎಸ್ ಐ ಏನಿದ್ದಾರೆ ವೆಂಕಟೇಶ್ ಅವರು ಐವತ್ತು ಸಾವಿರ ರೂಪಾಯಿಯ ಲಂಚವನ್ನ ಪಡೆದಿದ್ದಾರೆ ಇವ್ರ ಹತ್ರ, ಇವ್ರ ಮೇಲೆ ಏನು ಇಲಾಖೆಯ ಕ್ರಮವನ್ನ ಜರುಗಿಸಬೇಕು ಅದನ್ನ ಜರುಗಿಸಿ ಅಂತ ಹೇಳಿ ಮನವಿ ಮಾಡೋದಕ್ಕೆ ಬಂದಂತ ಸಂದರ್ಭದಲ್ಲಿ ಇಲ್ಲಿರುವಂತ ಇನ್ಸ್ಪೆಕ್ಟರ್ ಇದನ್ನೆಲ್ಲ ನನಗ್ ಬರಲ್ಲ.
ಗಾಡಿ ಗಿಡಿಯಲ್ಲಿ ದಾರ ದಾರ
ಅಣ್ಣ ಸ್ವಲ್ಪ ಹಿಂದೆ ಹೋಗಿ ಅಣ್ಣ. ಅಣ್ಣ ಸರ್ ನೀವು ಮುಂದೆ ಹೋಗಿ. ರಾಜಣ್ಣ ಹಿಂದೆ ಬನ್ನಿ ನೀವು ಫಸ್ಟ್. ಲೈಫ್ ಎಲ್ಲರೂ ಬರ್ಬೇಕಲ್ಲ ಅಣ್ಣ.
ಕೊಡಿ ಇದು ಕೊಡಿ.
ಹಾ,
ಕಡ್ಡಿ.
ಇವತ್ತೇನು ನೆಲಮಂಗಲ ಪೊಲೀಸ್ ಠಾಣೆಯಲ್ಲಿದ್ದೀವಿ. ನಿಮ್ಗೆಲ್ಲ ತಿಳಿದಿರುವಂತೆ ಕಳೆದ ನಾಲ್ಕೈದು ದಿನದ ಹಿಂದೆ ಈ ವ್ಯಕ್ತಿ ಎಸ್ ಐ ವೆಂಕಟೇಶ್ ಅನ್ನೋರು ಏನು ದೊಡ್ಡಬಳ್ಳಾಪುರ ಠಾಣೆಯಲ್ಲಿ ಕರ್ತವ್ಯ ನಿರ್ವಹಿಸಬೇಕಾದ್ರೆ ಸಮಸ್ಯೆಗಳನ್ನು ಹೇಳ್ಕೊಂಡು ಬರುವಂತ ಜನರ ಹತ್ರ ಐವತ್ತು ಸಾವಿರ ರೂಪಾಯಿ ಲಂಚವನ್ನ ಫೋನ್ ಪೇ ಮುಖಾಂತರ, ಕ್ಯಾಶ್ ಅಲ್ಲ, ಫೋನ್ ಪೇ ಮುಖಾಂತರ ಅಲ್ಲಿ ಯಾವುದೇ ಕಾರಣಕ್ಕೂ ಅವ್ರಿಗೆ ಕೆಲಸ ಮಾಡ್ಕೊಳ್ಳೋದಕ್ಕೆ ಆಗಲ್ಲ. ಅದಾದ ನಂತರ ನೆಲಮಂಗಲ ಠಾಣೆಗೆ ವರ್ಗಾವಣೆ ಆಗಿದೆ. ಕೆ ಆರ್ ಎಸ್ ಪಕ್ಷದ ಕಾರ್ಯಕರ್ತರನ್ನ ಕೊಟ್ಬಿಟ್ಟಿದೆ, ಆದ್ರೆ ನಂಗೆ ಯಾವುದೇ ರೀತಿಯ ಕೆಲಸವನ್ನು ಅವ್ರು ಮಾಡಿಕೊಟ್ಟಿಲ್ಲ ಅಂತ ಹೇಳಿ ಆ ವ್ಯಕ್ತಿ ಬಂದಂತ ವ್ಯಕ್ತಿ ಏನು ಲಂಚವನ್ನ ಕೊಟ್ಟ ಅವ್ರು ಬಂದು ನಮ್ಮ ಪಕ್ಷದ ರಾಜ್ಯ ಘಟಕದ ಪ್ರಧಾನ ಕಾರ್ಯದರ್ಶಿ ನಿಖಿಲ್ ಅವರ ಸಂಪರ್ಕಕ್ಕೆ ಬರ್ತಾರೆ. ನಿಖಿಲ್ ಅವ್ರು ಏನ್ ಮಾಡ್ತಾರೆ, ನೆಲಮಂಗಲ ಠಾಣೆಯಲ್ಲಿ ವ್ಯಕ್ತಿ ಕೆಲಸ ಮಾಡ್ತಿರೋದು ಗೊತ್ತಾದ್ಮೇಲೆ ಬನ್ನಿ ಠಾಣೆಗೆ ಹೋಗೋಣ, ವ್ಯಕ್ತಿಯನ್ನ ಕೇಳೋಣ, ಯಾಕೆ ಈ ರೀತಿ ಮಾಡಿದ್ಯಾ ನೀನು, ಅಥವಾ ಏನಾದ್ರು ಐವತ್ತು ಸಾವಿರ ಲಂಚ ತಗೊಂಡಿರೋದಕ್ಕೆ ನಮ್ಮ ದಾಖಲೆ ಇದೆ, ಆ ಲಂಚ ವಾಪಸ್ ಕೊಡು, ಕೆಲಸ ಮಾಡ್ಕೊಂಡು ಲಂಚದ ಹಣ ವಾಪಸ್ ಕೊಡು ಅಂತ ಕೇಳಿರ್ತಾರೆ. ಐವತ್ತು ಸಾವಿರ ರೂಪಾಯಿ ಲಂಚ ಕೊಡ್ತಾರೆ ಇವ್ರ ಹತ್ರ. ಇವ್ರ ಮೇಲೆ ಏನು ಇಲಾಖೆಯ ಕ್ರಮವನ್ನು ಜರುಗಿಸಬೇಕು ಅದನ್ನ ಜರುಗಿಸಿ ಅಂತ ಹೇಳಿ ಮನವಿ ಮಾಡೋದಕ್ಕೆ ಬಂದಂತ ಸಂದರ್ಭದಲ್ಲಿ ಇಲ್ಲಿರುವಂತ ಸನ್ಮಾನ ಮಾಡುವ ಮುಖಾಂತರ ರಾಜ್ಯದ ಜನರಿಗೆ ಇಂಥ ವ್ಯಕ್ತಿ ಇರ್ತಾರೆ, ನಿಮ್ಮ ಇವ್ರು ನೀವು ಇಂಥ ಒಂದು ಸನ್ಮಾನ ಮಾಡಿ ಅಂತ ಅನ್ನುವಂತ ಒಂದು ಆಗುತ್ತೆ. ಅವ್ರು ಏನ್ ಹೇಳ್ತಾರೆ, ಯಾವ ರೀತಿಯಾಗಿ ಸಮರ್ಥನೆ ಕೊಡ್ತಾರೋ ಅಥವಾ ಈ ವ್ಯಕ್ತಿ ಮೇಲೆ ಕ್ರಮ ಜರುಗಿಸ್ತೀವಿ ಅಂತ ಹೇಳ್ತಾರೋ ಅದನ್ನ ಕೇಳೋಣ ಬನ್ನಿ.
ಅದಾದ್ಮೇಲೆ ಇದನ್ನ ಮುಂದುವರ್ಸೋಣ, ಲೈವ್ ಮತ್ತೆ ಮುಂದೆ ಮಾತಾಡೋಣ ಇದ್ರ ಬಗ್ಗೆ.
ಅದಾದ್ಮೇಲೆ ಮತ್ತೆ
ಕಂಟಿನ್ಯೂ ಆಗ್ಲಿ, ಅಲ್ಲಿ ಗಂಟ ವೇಟ್ ಮಾಡಿ.
ಅದೇ ಇಲ್ಲೇ ಬರ್ತಾರೆ, ಅವ್ರನ್ನ ಮಾತಾಡ್ತಾರೆ.
ಕುತ್ಕೊಳ್ಳಿ ಸರ್, ನಿಂತ್ಕೊಳ್ತೀವಿ ಸರ್, ತೊಂದರೆ ಇಲ್ಲ.
ಪಾರ್ಟಿ ಪೇಜ್ ಯಾರ ಹತ್ರ ಇದೆ? ಪಾರ್ಟಿ ಪೇಜ್ ನಿಮ್ಮ ಹತ್ರ ಇದೆಯಾ?
ಶ್ರೀನಿವಾಸ್
ನೆಲಮಂಗ್ಲಲ್ಲ ಪಾರ್ಟಿ ಪೇಜ್.
ನೆಲಮಂಗಲ ಅಧ್ಯಕ್ಷ
ಎಂಡ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಇನ್ನೊಂದು ಬೇರೆ ಪೇಜ್ಗಳು, ಬೆಂಗಳೂರು ಗ್ರಾಮಾಂತರ ಪೇಜಲ್ಲಿ ಈಗ ಲೈವ್ ಆಗ್ತಾ ಇದೆ. ಆಮೇಲೆ ದಾಸರಳ್ಳಿ ಪೇಜ್ ಆಗಿರ್ಬೋದು, ಇಲ್ಲ ಆಮೇಲೆ karnataka ರಾಷ್ಟ್ರದ ಸ್ಟೇಟ್ ಪೇಜ್ ಆಗಿರ್ಬೋದು, ಎಲ್ಲದರಲ್ಲೂ ಲೈವ್ ಆಗ್ತಾ ಇದೆ. karnataka ದ ಜನತೆ ಹೆಚ್ಚಿನ ಸಂಖ್ಯೆಯಲ್ಲಿ ಆ ವಿಡಿಯೋವನ್ನು ವಿಡಿಯೋಗಳನ್ನು ದಯವಿಟ್ಟು ಭ್ರಷ್ಟ ನೀಚ ಅಯೋಗ್ಯ ಅಧಿಕಾರಿಗೆ ತಲುಪೋವರೆಗೂ, ಭ್ರಷ್ಟಾಚಾರ ನಿಲ್ಲೋವರೆಗೂ ದಯವಿಟ್ಟು ಶೇರ್ ಮಾಡಿ ಅಂತ ಹೇಳ್ತಾ, ಬಂಧುಗಳೇ ನಮಸ್ಕಾರ. ಈಗೇನು ಐವತ್ತು ಸಾವಿರ ರೂಪಾಯಿಗಳನ್ನು ಲಂಚ ತೆಗೆದುಕೊಂಡಿರ್ತಕ್ಕಂಥ ಭ್ರಷ್ಟ ಅಧಿಕಾರಿಗೆ ಇವತ್ತು ಬೆಂಗಳೂರು ನೆಲಮಂಗಲ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಒಂದು ಸನ್ಮಾನವನ್ನು ಇಟ್ಕೊಂಡು ನಾವು ಸನ್ಮಾನವನ್ನು ಮಾಡಲಿಕ್ಕೆ ಅಂತ ಹೋಗ್ತಾ ಇದ್ದೀವಿ. ಈಗೇನೋ ನಿಯರು ಮನೆಯ ಹತ್ತತ್ರ ನಾವು ನೆಲಮಂಗಲ ಗ್ರಾಮಾಂತರ ಪೊಲೀಸ್ ಠಾಣೆ ಬಳಿ ನಾವಿದ್ದೇವೆ. ದಯವಿಟ್ಟು ಈ ವಿಡಿಯೋವನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಭ್ರಷ್ಟಾಚಾರ ನಿಲ್ಲುವವರೆಗೂ, ದೌರ್ಜನ್ಯ ನಿಲ್ಲುವವರೆಗೂ ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ದಯವಿಟ್ಟು ಶೇರ್ ಮಾಡಿ ಈ ವಿಡಿಯೋವನ್ನು. ಹೆಚ್ಚಿನ ಸಂಖ್ಯೆಯಲ್ಲಿ ಭ್ರಷ್ಟ ಅಧಿಕಾರಿಗಳು ಇರೋ ಭ್ರಷ್ಟ ಅಧಿಕಾರಿಗಳು ತೊಲಗೋವರೆಗೂ ಸಹ ಹೆಚ್ಚಿನ ಸಂಖ್ಯೆಯಲ್ಲಿ ಈ ವಿಡಿಯೋವನ್ನು ದಯವಿಟ್ಟು ಕೈ ಮುಗಿದು ಬೇಡ್ಕೊಳ್ತೀವಿ. ನಮ್ಮ ಕೆ ಆರ್ ಎಸ್ ಪಕ್ಷದ ದಯವಿಟ್ಟು ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀವಿ.
ಸರ್, ಆರೋಗ್ಯ ಸ್ವಾಮಿ ಅಂತ ಯಾರೋ ಮಾತಾಡಿದ್ನಲ್ಲ ಈಗ. ತಾವೇನಾ ಸರ್?
ಅಲ್ಲ
ಬನ್ನಿ, ಬನ್ನಿ ಮಾತಾಡೋಣ.
ಅಲ್ಲ ಅದು ಒಂದು ನಿಮಿಷ, ಅವ್ರಿಗೆ ಸ್ವಲ್ಪ ಕೆಲಸ ಇದೆ.
ಏನು ಅಲ್ಲ ಸರ್, ಏನು ಅದಿದೆ?
ಅಲ್ಲ ಅಲ್ಲ ಸೈಡ್ ಬನ್ನಿ, ಸೈಡ್ ಬನ್ನಿ, ಸೈಡ್ ಬನ್ನಿ.
ಈಗ ಎಸ್ I Venkateshwar ಇದ್ದಾರಾ?
ಇಲ್ಲ, ಅವ್ರಿಲ್ಲ ಸರ್, ಇಲ್ಲ
ಇಲ್ವಾ?
ನರೇಂದ್ರ ಬಾಬು ಇದಾರಾ?
ಅವ್ರು ಸಾಹೇಬ್ರು ಇದ್ದಾರೆ. ಆಯ್ತು, ಕರೆಸಿ ತಾವು ಒಂದು ನಾಲ್ಕು ಜನ ಬನ್ನಿ ಮಾತಾಡ್ಸೋಣ.
ಅಲ್ಲ ಇಲ್ಲ, ಈಗ
ಈಗ ಹ್ಮ್
ಬೇಡ, ಒಂದ್ ಕೆಲಸ ಮಾಡಿ, ಆರೋಗ್ಯ ಸ್ವಾಮಿ ಅವ್ರೇನಾದ್ರು ಆ ಥರ ನಮ್ಗೇನಾದ್ರು ಹೇಳ್ಬೇಕು ಅನ್ಸಿದ್ರೆ ಈಚೆನೆ ಬಂದು ಹೇಳ್ಬಿಡಿ, ಅದೇನ್ ಸಮಸ್ಯೆ ಇಲ್ಲ.
ಹ್ಮ್ ಆಯ್ತು.
ನಾವ್ ಯಾಕೆ ನಾಲ್ಕು ಜನ ಬರ್ಬೇಕು ಅನ್ನೋದೇನಿಲ್ಲ.
ಈಗ ಏನಾದ್ರು ಹೇಳ್ಬೇಕಾದ್ರೆ ಇಲ್ಲೇ ಇಲ್ಲೇ ಇರ್ತೀವಿ.
ನಿಮಿಷ ಒಂದ್ ನಿಮಿಷ ಇರಪ್ಪ ದಯವಿಟ್ಟು.
ಎಲ್ಲರೂ ಈಗ ಎಲ್ಲರೂ ಬಂದಿದ್ದೀವಿ.
ಬನ್ನಿ, ನೆಳಗ್ ಬನ್ನಿ. ಆಯ್ತು, ಹೋಗೋಣ. ನೆಳಗ್ ಬನ್ನಿ, ನೆಲಕ್ ಬನ್ನಿ.
ಅಲ್ಲ, ನೆಲ ಇಲ್ಲ, ನಾವು ನೆರಳು ಇರ್ತೀವಿ.
ಬಿಡಿ ಬಿಡಿ ಬಿಡಿ, ಆರಾಮಾಗಿ ಬಿಡಿ, ಏನ್ ಗೊತ್ತಾ, ಆ ತರ ಮಾಡ್ಬೇಡಿ, ಬನ್ನಿ, ಬರ್ತಾ ಇದೀವಲ್ವ ಆರಾಮಾಗಿ.
ಹ್ಮ್ ಹ್ಮ್
ಇಲ್ಲ, ನೆಳಗ್ ನೆಳಗ್ ಹೋಗೋಣ ಬನ್ನಿ ಸರ್, ಬನ್ನಿ ನೆಳಗ್
ನಡಿ.
ಆಯ್ತು.
ಹೋಗೋಣ.
ನಮಗೆ
ಎಲ್ಲ ಸುತ್ತ ಒಂದೊಬ್ಬೊಬ್ರು ಲೈವ್ ಇಟ್ಕೊಳ್ಳಿ, ಸುತ್ತ ಒಬ್ಬೊಬ್ರು ಲೈವ್ ಇರಬೇಕು, ಸುತ್ತ ಒಬ್ಬೊಬ್ರು ಕವರ್ ಮಾಡ್ಕೊಳ್ಳಿ. ಅಶೋಕ್ ಅವ್ರು ಯಾರು ನೋಡು.
ಐವತ್ತು ಜನ ಬರೋದು ಇರುತ್ತೆ, ಐವತ್ತು ಜನ ಬಂದಿದ್ದೀವಿ ಇಲ್ಲಿ ಸ್ಟೇಷನ್ಗೆ. ನಿಮ್ಮ ಪಿ ಎಸ್ ಅವ್ರನ್ನ ಭೇಟಿ ಮಾಡಕ್ ಬಂದಿದ್ದೀವಿ, ದಯವಿಟ್ಟು ಕರೀರಿ.
ಕುತ್ಕೊಂಡು ಮಾತಾಡೋಣ ಬನ್ನಿ.
ಇಲ್ಲ ಇಲ್ಲ, ನಿಂತ್ಕೊಂಡು ನಾವು ನಿಂತ್ಕೊಂಡು ಬಿಸಿಲಲ್ಲಿ ಇರ್ತೀವಿ ಸರ್.
ಇಲ್ಲ ಬನ್ನಿ ಸರ್, ನೀರೇ
ನಿಮ್ಮ ಹೆಸರೇನು ಇವ್ರೆ? ಶಿವಶಂಕರ್ ಅವರೇ, ಒಂದ್ ನಿಮಿಷ ಹೇಳ್ತೀನಿ ಕೇಳಿ, ನಿಮ್ಗೆ ಮಾಹಿತಿ ಇದೆಯಲ್ಲೋ ಗೊತ್ತಿಲ್ಲ.
ಕಾರ್ಯಕರ್ತರಲ್ವಾ ಅವ್ರು ಯಾರು ನೋಡಿ, ಅವರು ಅವ್ರು ಯಾರು ಕೇಳಿ ಅವರು.
ಇದೇ ವಿಚಾರ ಕೇಳಿ ಕೇಳಿ ಒಂದ್ ನಿಮಿಷ ಕೇಳಿ. ವೆಂಕಟೇಶ್ ಅವ್ರ ವಿಚಾರವಾಗೇನೆ ಕೂತೆ ಮಾತಾಡ್ಬೇಕು ಅಂತ ಹೇಳಿ ನಮ್ಮ ಕಾರ್ಯಕರ್ತರು ಮತ್ತೆ ಇಲ್ಲಿನ ಯುವ ಘಟಕದ, ನಮ್ಮ ರಾಜ್ಯ ಯುವ ಘಟಕದ ಪ್ರಧಾನ ಕಾರ್ಯದರ್ಶಿನೇ ಬಂದಿದ್ರು.
ಬ್ರದರ್ ಬನ್ನಿ ಇಲ್ಲಿ, ನೀವು ನೀವು ಬನ್ನಿ. ಯಾರು ನೀವು? ನೀವು ಯಾರು ಅಂತ ಗೊತ್ತಾಗಿಲ್ಲ. ಕಾರ್ಯಕರ್ತರ? ಹ್ಞೂ, ಇದು ಯಾವ ಕ್ಷೇತ್ರ
ಅವ್ರಿಗೆ ಯಾವ ರೀತಿ ಗೌರವ ಕೊಟ್ಟಿದ್ದಾರೆ, ಅವ್ರನ್ನ ಯಾವ ರೀತಿ ನಡ್ಸ್ಕೊಂಡಿದ್ದೀರಾ ನಿಮ್ ಸ್ಟೇಷನ್ ಮತ್ತೆ ಇಲ್ಲಿರೋ ಸಿಬ್ಬಂದಿಗಳು ಅಂತ ನಾವು ನೋಡಿದೀವಿ. ಜನರಿಗೆ ಇದ್ರ ಬಗ್ಗೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಒಂದು ಅರಿವು ಮೂಡಿಸ್ಬೇಕು.
ಕೇಳಿದೆ, ಯಾಕೆಂದ್ರೆ ಬೇರೆಯವರು ಬರ್ತಾರಲ್ಲ.
ಯಾವ ರೀತಿ ನಡೀತು ನೆಲಮಂಗಲ ಸ್ಟೇಷನ್ ಅವ್ರು ಯಾವ ರೀತಿ ವರ್ತಿಸಿದ್ರು, ಏನ್ ಕೇಳಕ್ ಬಂದಿದ್ವಿ, ಯಾರ ಪರವಾಗಿ ಕೇಳಕ್ ಬಂದಿದ್ವಿ, ಏನ್ ಕೇಳಕ್ ಬಂದಿದ್ವಿ ಅನ್ನೋದು ಗೊತ್ತಿದೆ. ಈಗ ಲೋಕಾಯುಕ್ತರಿಗೆ ಹೋಗಿ ಇನ್ನೊಂದ್ ಕಡೆ ಹೋಗಿ ಅಂತ ಪಾಠ ಮಾಡಿದಾರಲ್ವಾ, ಈಗ ಅದನ್ನ ಹೇಳಿ. ಈಗ ವೆಂಕಟೇಶ್ ಮೇಲೆ ಏನ್ ಕ್ರಮ ಆಗ್ಬೇಕು, ಆಗಿದ್ಯಾ? ಈಗ ನಿಮ್ಗೆ ಕೊಟ್ಟಿದೀವಿ ದೂರು, ನೀವು ಮೇಲಧಿಕಾರಿಗಳ ಗಮನಕ್ಕೆ ತಂದಿದ್ದೀರಾ, ಇಲಾಖಾ ಇನ್ಕ್ವೈರಿಗೆ ಕಂಡಕ್ಟ್ ಮಾಡ್ತಾ ಇದ್ದೀರಾ, ಏನಾಗಿದೆ ಅಂತ ಹೇಳ್ಬೇಕಲ್ವ ಅವರು? ಅವರೇ ಬಂದು ಹೇಳಿ. ಯಾಕೆಂದ್ರೆ ನಮ್ಗೇನಲ್ಲಿ ನಾಲ್ಕು ಜನ ಬಂದು ಕೂತ್ಕೊಂಡು ಮಾತಾಡ್ಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಇಷ್ಟು ಜನಕ್ಕೆ ಅವ್ರು ಉತ್ತರ ಕೊಟ್ಬಿಡ್ಲಿ.
ಡಿ ಎಸ್ ಪಿ ಸಾಹೇಬ್ರ ಮೇಲೆ ಇದ್ದಾರೆ, ಇನ್ಸ್ಪೆಕ್ಟ್ರು ಇದ್ದಾರೆ.
ಹಾ, ಒಳ್ಳೇದಾಯ್ತು, ಅವರೇ ಬಂದ್ಬಿಡ್ಲಿ.
ಒಂದು ಎರಡು ನಿಮಿಷ ಬನ್ನಿ, ತಾವು ಕುತ್ಕೊಂಡು ಮಾತಾಡಿ.
ಅಲ್ಲ, ಈಗ ನಾವೊಂದ್ ನೂರ್ ಜನ ಬಂದಿದ್ದೀವಿ ಸರ್ ಇಲ್ಲಿ.
ಈ ಸರ್ ಸರ್ ಇವಾಗ ನಾನು ಒಂದು ಸೆಕೆಂಡ್
ಆಮೇಲೆ ಇನ್ನೊಂದು ವಿಚಾರ ಇದೆ,
ಹಾ
ಹೇಳ್ತೀನಿ ಸರ್, ಕೈಂಡ್ಲಿ ಒಂದು ನಿಮಿಷ ಸರ್.
ಇದೊಂದು ವಿಚಾರ ಕೇಳಿ ಕೇಳಿ ಅಲ್ಲ ನಾನು ಹೇಳ್ಬಿಡ್ತೀನಿ. ಇನ್ನೊಂದು ವಿಚಾರ ಏನ್ ಗೊತ್ತಾ, ನಾವು ಮುಖ್ಯವಾಗಿ ಬಂದಿರುವಂತದ್ದು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಒಂದು ಅಭಿಯಾನ ಮಾಡ್ತಾ ಇದೆ.
ಹಾಂ ಹಾಂ
ಯಾರು ಭ್ರಷ್ಟರಿದ್ದಾರೆ, ಕಳ್ಳರಿದ್ದಾರೆ, ದರೋಡೆಕೋರರಿದ್ದಾರೆ, ವಂಚಕರಿದ್ದಾರೆ ಸರ್ಕಾರಿ ಇಲಾಖೆಗಳಲ್ಲಿ, ಅವ್ರಿಗೆ ಸನ್ಮಾನ ಮಾಡ್ತಾ ಇದೀವಿ. ಸಾರ್ವಜನಿಕ ಕೇಳಿ ಕೇಳಿ ಸಾರ್ವಜನಿಕವಾಗಿ ಗೊತ್ತಾಗ್ಬೇಕು ಅಂತ ಹೇಳಿ ಸನ್ಮಾನ ಮಾಡ್ತಾ ಇದೀವಿ.
ಸರ್, ತಮಗೆ ಬಗ್ಗೆ ಒಂದು ಸೆಕೆಂಡ್, ಒಂದು please kind sir sir kindly request sir sir kindly request sir kindly request ಹೇಳೋದನ್ನು ಕೇಳಿ.
ನಮ್ಮ ಮೂಲ ಉದ್ದೇಶ ಇವತ್ತು ನಾವೆಲ್ಲ ಬಂದಿರೋದು ಆ ವೆಂಕಟೇಶ್ಗೆ ಒಂದು ಸನ್ಮಾನ ಮಾಡೋದಕ್ಕೆ ಅಂತ, ಆಯ್ತಾ? ಹಾ,
ನಿಮ್ಮ ಪಕ್ಷದ ಬಗ್ಗೆ ನಮಗೆ ಅಗೌರವದ ಗೌರವ ಇದೆ. ಲಾಸ್ಟ್ ಟೈಮು ನಮ್ಮ ರವಿರಾಜರು ಸಾಹೇಬರು ಇಲ್ಲಿ ಡ್ರಿಂಕ್ಸ್ ವಿಚಾರದಲ್ಲಿ ಆಕ್ಸಿಡೆಂಟ್ ಆದಾಗ ಒಂದು ಲೇಡಿ ಸತ್ತೋಯ್ತು, ತಮಗೆ ಗೊತ್ತಿರ್ಬೇಕು.
ಗೊತ್ತು ಹೇಳಿ, ಅದು ಪಾದಯಾತ್ರೆ ಮಾಡ್ಬೇಕಾದಾಗ ಆಗಿರೋ ವಿಚಾರ ಅದು
ಪಾದಯಾತ್ರೆ ಇರಬೇಕಾದ್ರೆ ಅವಾಗೆಲ್ಲ ಇದು ಮಾಡಿ ತುಂಬ ಎಲ್ಲ ರೀತಿಯಲ್ಲೂ ನಮಗೂ ಸಹಕಾರ ಕೊಟ್ಟಿದ್ದಾರೆ, ಎಲ್ಲ ರೀತಿಯಲ್ಲಿ ಸಹಕಾರ ಮಾಡಿದ್ದಾರೆ. ನಿಮ್ಮ ಜೊತೆಲಿ ನಾವು ಇರ್ತೀವಿ ಇವತ್ತರವರೆಗೂ. ನೀವು ಕಂಡಂಗೆ ಒಂದು ಸೆಕೆಂಡ್ ನಾನು ಹೇಳ್ಬಿಡ್ತೀನಿ ಸರ್. ನೆಲಮಂಗ್ಲದ ಅಲ್ಲಲ್ಲ ಇರಿ ಸರ್, ನೆಲಮಂಗ್ಲದಲ್ಲಿ ಆ ಥರ ಇವತ್ತರವರೆಗೂ ಇನ್ಸಿಡೆಂಟ್ ನಿಮ್ಮ ಕಂಡಂಗೆ ಯಾವುದೂ ಆಗಿಲ್ಲ.
ಜೊತೆಲಿರೋರು ಎಫ್ I R ಮಾಡಿದ್ರಿ. ಒಂದ್ ನಿಮಿಷ ಒಂದ್ ನಿಮಿಷ ಆಮೇಲೆ ದಾರ
ಇವಾಗ ಅವರೇನು ದೊಡ್ಡಬಳ್ಳಾಪುರದಿಂದ ಒಂದು ತಿಂಗಳ ಎರಡು ತಿಂಗಳು ಆಗಿರ್ಬೇಕು ಬಂದು ಸರ್. ಏನಿದೆ ತಾವು ಈ ಮಾತಾಡಿ ಕೂತ್ಕೊಂಡು ಮಾತಾಡಿಸಿ ಬಗೆಹರಿಸಿ. ಇವಾಗ ನಿಮ್ಮದೇನು ಏನು ಸಮಸ್ಯೆ ಇದ್ದರೆ ದೊಡ್ಡವರಿದ್ದಾರೆ, ನಿನ್ನೆ ಎಲ್ಲ ಸಾಹೇಬರು ದೊಡ್ಡವ್ರ ಹತ್ರ ಎಲ್ಲ ಹೋಗಿದ್ರು.
ಈಗ ನಿಮಗ್ ನಿಮಗ್ ದೊಡ್ಡವರು ನಮ್ಗಲ್ಲ.
ಈಗ ಒಂದ್ ನಿಮಿಷ, ಈಗ ಇದೆ, ಈಗ ಈ ಸೌಜನ್ಯ ನೀವೇನ್ ಇವತ್ತು ತೋರಿಸ್ತದಲ್ಲ, ಈ ಸೌಜನ್ಯವನ್ನ ಒಬ್ಬ ಹೋರಾಟಗಾರರು, ಅದು ಕೆ ಆರ್ ಎಸ್ ಪಕ್ಷದ ರೆಪ್ರೆಸೆಂಟೇಟಿವ್ಸ್ ಅಂತ ಬಂದಾಗ ನೀವು ಯಾವ ರೀತಿ ನಿಮ್ಮ ನರೇಂದ್ರ ಬಾಬು ಅವರು ಹೆಂಗ್ ನಡ್ಕೊಂಡಿದ್ದಾರೆ ಅವರು?
ಯಾವ ರೀತಿ ನಡ್ಕೊಂಡಿದ್ದಾರೆ? ಅದು ಒಬ್ಬ ಏನೋ ಲಾಯರ್ ಅನ್ನು ಕಾಣದೆ ಅಡ್ವೊಕೇಟ್ ಜೊತೆ ನಡ್ಕೊಳ್ಳೋ ರೀತಿನ ಅದು. ಇದನ್ನ ಈ ಸೌಜನ್ಯ ಅಥವಾ ಈ ಇದು ಯಾಕೆ ನಿಮ್ಗೆ ನಿಮ್ಗೆ ಹೇಳ್ತಾ ಇದ್ದೀರಾ ನಾವ್ ಯಾವತ್ತು ಕೆ ಆರ್ ಎಸ್ ಪಕ್ಷದ ಮಾಡೋ ಒಳ್ಳೆ ಕೆಲಸಗಳ ಜೊತೆ ಇದೀವಿ ಅಂತ. ಅಂದ್ರೆ ಈಗ ನಾವು ಮಾಡಿದ್ದು ಒಬ್ಬ ಯಾರು ಭ್ರಷ್ಟನ್ನ ನೋಡಿ ಸ್ವಾಮಿ, ಇಲ್ಲೊಬ್ಬ ಈ ತರ ನಿಮ್ಮ ಸ್ಟೇಷನ್ ಅಲ್ಲಿ ಭ್ರಷ್ಟ ಇದ್ದಾನೆ ಅಂತ ಹೇಳಿ ನಾವು ವಿತ್ ಪುರಾವೆ ಜೊತೆಗೆ ನೀವು ತಂದಿ ಸೌಜನ್ಯದಿಂದ ನಿಮ್ಗೆ ಕೊಡುವಾಗ ನೀವು ಯಾವ ರೀತಿ ನಡ್ಕೋಬೇಕು ಅದನ್ನ ನೀವು ಪಾಲಿಸಿದ್ದೀರಾ?
ನಾನು ನಿಮ್ಮ ತಾಲೂಕು ಅಧ್ಯಕ್ಷ ತಾವ್ ತಾವೆಲ್ಲ ನಾವು ನೋಡಿಲ್ಲ ಸರ್. ಒಂದು ನಿಮಿಷ ಸರ್, ತಾವೆಲ್ಲ ನಾವು ನೋಡಿಲ್ಲ.
ಇವ್ರ ಹತ್ರ ಮಾತಾಡೋದು ಒಂದ್ಸಲಿ ಹೋಗೋಣ.
ನಮ್ ಬೇಕಾದ್ರೆ ಇವರು ಇವರು
ಈಗ
ಇರ್ಲಿ ಇರ್ಲಿ.
ಬನ್ನಿ ಸರ್, ಒಂದು ಸೆಕೆಂಡ್ ಸರ್
ಈಗ ಇವ್ರಿಗೇನಿದೆ?
ಕರ್ಸಿ, ಈಗ ಇಲ್ಲ ಅವ್ರನ್ನ ಇವ್ರನ್ನಾದ್ರೂ ಕರ್ಸಿ.
ಬನ್ನಿ.
ಅದೇ ಇಲ್ಲೇ ಇಲ್ಲೇ ಇಲ್ಲೇ
ಇವಾಗ ನಮ್ಮ ಅರುಣ್ ಕುಮಾರ್ ಇದ್ರು, ಜಿಲ್ಲಾಧ್ಯಕ್ಷರಾಗಿರ್ಬೇಕು,
ಹಾ ಅರುಣ್ ಕುಮಾರ್ ಇದ್ರು, ತಾಲೂಕು ಅಧ್ಯಕ್ಷ.
ಇವಾಗ ಜಿಲ್ಲಾ
ತಾಲೂಕು ಅಧ್ಯಕ್ಷ
ಉಪಾಧ್ಯಕ್ಷರಾಗಿದ್ದಾರೆ, ಆಯ್ತಾ?
ಉಪಾಧ್ಯಕ್ಷರಾಗಿದ್ದಾರೆ. ಅವ್ರ ಬ ನಮ್ಮ ಬಗ್ಗೆ ಅವ್ರನ್ನ ಕೇಳಿ ಏನಾದ್ರು.
ಇಲ್ಲಿ ಇದಾಗಲ್ಲ. ಈಗ ಮೊನ್ನೆ ಒಂದ್ ನಿಮಿಷ ಇರೋಣ, ಒಂದ್ ನಿಮಿಷ ಇರೋಣ. ಈಗ ಮೊನ್ನೆ ಬಂದಾಗ ನೀವು ನಿಮ್ಗೆ ಗೊತ್ತು ಅಲ್ವಾ? ಈಗ ಈಗ ಅವತ್ತು ಇಷ್ಟೇ ಸೌಜನ್ಯವಾಗಿ ನೀವು ನಡ್ಕೊಂಡಿದ್ರೆ ಇಷ್ಟ ಬಂದಾಗ ಬಂದಾಗ
ಯಾವುದು ವ್ಯಕ್ತಿ ಆಧಾರಿತ ಅಲ್ಲ ಇದು, ಇದು ಒಟ್ಟಾರೆ ಕೆ ಆರ್ ಎಸ್ ಪಕ್ಷ ಪಕ್ಷದ ಕೊನೆಯ ಎಲ್ಲ ಮುಂದೆ ಜನಗಳ ನೋಡ್ತಾರೆ, ಅವ್ರ ಮುಂದೆ ತೀರ್ಮಾನ ಆಗ್ಬೇಕಾಗುತ್ತೆ. ಕಾರಣಕ್ಕೆ ಯಾರಿದ್ದಾರೆ ನಾವು ನಿಮ್ಮ ಸ್ಟೇಷನ್ ಒಳಗೆ ಬರೋದು ಬೇಡ ಅಂದ್ರೆ ಪರವಾಗಿಲ್ಲ, ವೆಂಕಟೇಶ್ ಅಲ್ಲ, ಇಷ್ಟೊಂದ್ ಜನ ನೋಡಿ, ಇಷ್ಟೊಂದ್ ಜನ ಬರೋದು ಬೇಡ ಅಂತ ಹೇಳಿ.
ನಮ್ದಲ್ಲ, ನಿಮ್ದು ಸರ್. ಯಾವತ್ತು ಆ ಥರ ಇಲ್ಲ ಸರ್. ಸರ್ಕಾರಿ ಎಲ್ಲ ನಿಮ್ದು. ನಾವು ಸೇವಕರು, ಕೆಲಸ ಮಾಡೋರು. ನಮ್ದು ಅಲ್ಲ, ನಿಮ್ದು ಅಲ್ಲ. ನಾನು ರಿಟೈರ್ಡ್ ಆದ್ಮೇಲೆ ನಂದು, ನಾನು ನಿಮ್ದು.
ಹೌದು, ಪಿ ಎಸ್ ಐ ಅವರು ಬಂದು ಜನಸಾಮಾನ್ಯರ ಸೇವಕರು ಅಲ್ವಾ? ಅದಕ್ಕ ಅವರೇ ಬಂದು ಇಲ್ಲೇ ಬಿಡ್ಲಿ. ಈಗ ನಿಮ್ ಸಾಹೇಬ್ರ ಇರ್ಬೋದು, ನಾಲ್ಕು ಜನ ಬರಲ್ಲ.
ನಿಮ್ಗಿಲ್ವ ನಮ್ಗೆ
ಅದನ್ನ ಹೇಳೋದನ್ನ ನಾಲ್ಕು ಜನ ಕೇಳೋದನ್ನ ಇಲ್ಲೇ ಹೇಳ್ಬಿಡ್ಲಿ
ಇಲ್ಲ, ಹಂಗೂ ಬರ್ಲೇಬೇಕು
ಜಾಗ
ಅಷ್ಟೇ.
ಅಂದ್ರೆ ಎಲ್ಲಾರು ಬರ್ತಾರೆ.
ಜಾಗ ಚಿಕ್ಕದಲ್ಲ ಸರ್, ಅದಕ್ಕೆ ಮೇಲೆ ಇಲ್ಲ.
ಅದಲ್ಲ ಅಲ್ಲ ಬೇಡ.
ಪರವಾಗಿಲ್ಲ, ಇದೇನು ಆಚೆ ಕಡೆ ಬೇಜಾನ್ ಜಾಗ ಇದೆ.
ಈಗ ನಾಲ್ಕು ಜನ ಹೇಳ ಏನ್ ಹೇಳ್ತೀರೋ ಅದನ್ನೇ ಇಲ್ಲಿ ಬಂದು ಹೇಳ್ಬಿಡ್ಲಿ, ಸಾಕಷ್ಟೇ.
ಹಾ, ಆ ಮಾತನ್ನ ಇಲ್ಲೇ ಹೇಳ್ಬಿಡಿ.
ಅದು ಅಲ್ಲಿ ಮುಗಿದೋಗುತ್ತಲ್ವಾ? ಈಗ ಅವ್ನು ಬಿಸಿಲಾಗುತ್ತಲ್ಲ?
ಸರ್
ಇರ್ಲಿ ಇರ್ಲಿ. ಇಲ್ಲ, ಬಿಸಿಲ ಏನು ಬಿಸಿಲ ಮಳೆನ ಹೇಳಿ.
ಓಡಾಡಿತೀವಿ ಬೇಕಾದ್ರೆ, ಒಂದು ಕೊಡೆ ತಂದು ಹಿಡಿತೀವಿ.
ಸರ್ ಎಲ್ಲ ಎಲ್ಲ ಭೂಮಿಯಿಂದಾನೇ ಬಂದಿರೋದು ಸರ್.
ಛತ್ರಿ ಬೇಕಾದ್ರೆ ತಗೊಬರ್ತೀವಿ ಬೇಕಾದ್ರೆ.
ಅಲ್ಲ, ಬೇಕಾದ್ರೆ ಒಂದು ಛತ್ರಿ ತರ್ತೀವಿ.
ಎಲ್ಲಾರು ಎಲ್ಲ ಇದ್ ಮಾಡ್ಕೊಂಡ್ ಬಿಸಿಲಿಗೆ ಅವಾಗೆಲ್ಲ.
ಅಲ್ಲ, ನೀವು ಅವತ್ತು ರೆಸ್ಪಾನ್ಸ್ ಮಾಡಿದ್ದು.
ಆಮೇಲೆ ಇನ್ನು ಮಾತಾಡ್ತಾ
ದಯವಿಟ್ಟು ಸರ್, ನಮ್ಮ ಕಾರ್ಯಕರ್ತರೆಲ್ಲ ಒಂದ್ ಕಡೆ ಬನ್ನಿ.
ಆಯ್ತು. ಈಗ ನಾನು ಹೇಳಿದ್ನಲ್ಲ, ಈಗ ನಾಲ್ಕು ಜನ ಕೇಳೋದು ಇಲ್ಲೇ ಬಂದು ಅಷ್ಟೇ.
ಸರ್,
ಈಗ ಸಾರ್ವಜನಿಕವಾಗಿ ಸಾರ್ವಜನಿಕವಾಗಿ ಸೇವಕರಾದ್ರ
ಆಮೇಲೆ ಇದೇ ಫೈನಲ್ ಅಲ್ಲ ಸರ್. ನಾವು
ಅವಕಾಶ ಇದೆ ಸರ್, ಮುಕ್ತ ಅವಕಾಶ ಇದೆ.
ಒಂದ್ ನಿಮಿಷ, ಒಂದ್ ನಿಮಿಷ.
ಇವಾಗ ಒಂದು ಸೆಕೆಂಡ್ ಇರಿ ಸರ್. ಇಲ್ಲಿ ನಾವು ಹತ್ತಾರು ಜನ ಇದ್ದಾಗ
ಹ್ಮ್ ಹ್ಮ್
ಎರಡು ನಿಮಿಷ ಬಂದು
<laughs>
ನಾವು
ಎಲ್ಲ ಒಂದ್ ಕಡೆ ಇರಕ್ಕೆ ಹೇಳಿ. ಅಷ್ಟೇ.
ನೋಡಿ ಇಷ್ಟು ಜನ
ಅಲ್ವಾ? ಹೆಂಗೆ ಆಗಿರೋದು? ಆಯ್ತು, ಬರ್ತೀವಿ ಬಿಡಿ. ಹೇಳ್ತೀವಿ.
ಸರ್ ಲೈವ್ ಬನ್ನಿ ಸರ್. ಬನ್ನಿ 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 ಬನ್ನಿ. ಓಕೆ, ಮಾತಾಡೋಣ ಮಾತಾಡೋಣ, ಇದ್ರ ಬಗ್ಗೆ ಮಾತಾಡೋಣ.
ಯಾರೋ ಫೋನ್ ಮಾಡಿದ್ರೆ ನಂಗೆ
ಅದೇ ಅದೇ ಅದೇ.
ಏ ಯಾರಪ್ಪ ಅಲ್ಲಿ ಅಣ್ಣ? ಹಲೋ, ಬನ್ನಿ ಈ ಕಡೆ ಬನ್ರಿ. ಇಲ್ಲ, ಸುಮ್ಮನೆ ಹೋದ್ರೆ ಇದು ಮಾಡಿ ಹೊಡ್ಕೊಂಡ್ರಂತೂ ಹೊಡಿಕ್ ಹಾಕೊಂಡ್ಬಿಟ್ರೆ ಒಬ್ಬೊಬ್ರೇನೆ, ಅದಕ್ಕೇನೆ ಭಯ. ಯಾಕೆಂದ್ರೆ ಒಬ್ಬೊಬ್ರೆ ಹೋದಾಗ
ಅದೇ ಅಲ್ಲಿ ಹೇಳಿ ಶಿವಶಂಕರ್ ಅಂತ ಹೇಳಿ ಹೇಳಿ. ಆಮೇಲೆ ಅಲ್ಲೂ ಲೈವ್ ಆಗುತ್ತೆ. ಅದನ್ನ ಹಾ ಅದನ್ನೊಂದು ಹೇಳ್ಬಿಡಿ ಸುಮ್ಮನೆ. ಆಮೇಲೆ ಅದು ಬೇಡ ಅಂದ್ರೆ
ಸರ್, ಅಲ್ಲಿ ಹೋದ್ರೆ ಲೈವ್ ಆಗಿ ಮಾತಾಡೋದು ಸರ್, ಲೈವ್ ಆಗಿ ಅದು
ಅದಕ್ಕೆ ಬಂದಿರೋದಪ್ಪ ಅವರು, ಅದಕ್ಕೆ ಕರೀತಾ ಇರೋದು.
ಲೈವ್ ಲೈವ್ ಅಲ್ಲಿ ಇರ್ತೇವೆ.
ಒಂದು ಸೆಕೆಂಡ್ ಅಣ್ಣ, ದಯವಿಟ್ಟು ಕೇಳೋದು ಕೇಳಿ.
ಲೈವ್ ಆಫ್ ಮಾಡ್ಬೇಕಂತ ಸರ್.
ನಿಮ್ಮದು ಎಂಟೇಡ್ ನಮ್ಮ ಸ್ಟೇಷನ್ ಚಿತ್ರಣ ಇಡೀ ಎಸ್ ಪಿ ಆಫೀಸಲ್ಲಿ
ನಮ್ಗೊತ್ತು.
ಅಲ್ಲ ಅಲ್ಲ
ಶಿವಶಂಕರ್ ಅವರೇ, ಒಂದೇ ಒಂದು
ಸರ್, ಒಂದು
ಈಗ ನಾವು ಈಗ ನಾವು ಸಿ ಸಿ ಟಿವಿ
ಇಲ್ಲಿ ನಮ್ಮ
ನಾವು ಬರ್ತೀವಿ, ಇನ್ಸ್ಪೆಕ್ಟರ್ ಇಲ್ಲ.
ಡಿಸ್ಟ್ರಿಕ್ಟ್ ಡಿಸ್ಟ್ರಿಕ್ಟ್ ಸಿ ಸಿ ಕ್ಯಾಮ್ರಾ ಅವರು ಸಾಹೇಬ್ರೆ ನಮ್ಮ ಅಲ್ಲಿ ಯಾವ
ಇಲ್ಲ.
ಗೊತ್ತಾಗಿಲ್ಲ.
ಅದು ಬಿಟ್ಟು ತಾವು ಇಲ್ಲಿ ಕೇಳಿದ್ರೆ ಇಲ್ಲೇ
ಹಾಗೆ ಗೊತ್ತಿದೆ ಅಲ್ವಾ? ನಾವಿಲ್ಲಿ ಬರ್ತೀವಿ.
ಸರ್
ಯಾರು
ಅಲ್ಲ
ಅಂತವ್ರೆ ಯಾರು ಎರಡು ಸಾವಿರ ರೂಪಾಯಿ ಲಂಚ ಕೇಳಿದ್ರೆ ಅದು ಎಷ್ಟು ಬರ್ತದೆ? ಯಾರ್ದು ನೆಲಮಂಗಲ ಸ್ಟೇಷನ್ ಅಂತ ಅರ್ಥ ಆಯ್ತಾ?
ಮತ್ತೆ ಅಲ್ಲ, ಇನ್ನು ಈ ವಿಚಾರದ ವಿಷಯವಾಗಿ ಜನಗಳ
ತಮ್ಮ ಹೆಸರು
ಜೀವನ್ ಅಂತ.
ತಾವು ಅರ್ಥ ಮಾಡ್ಕೋಬೇಕು, ಐದು ಬೆಳ್ಳು ಒಂದೇ ತರ
ಹಾ ಹೌದು,
ಇವಾಗ ಎಲ್ಲಾರು ಕೆಟ್ಟವರು ಅಲ್ಲ, ಎಲ್ಲಾರು ಒಳ್ಳೆಯವರು.
ನಾವು ಎಲ್ರೂ ಕೆಟ್ಟವರು ಎಲ್ರೂ ಒಳ್ಳೆಯವರು ಅಂತ ಅಲ್ಲ, ಯಾರಿದ್ದಾರೆ ಅವ್ರು ಸರಿ ಇಲ್ಲ ಅಂತ ಹೇಳ್ತಾ ಇರೋದಲ್ವಾ?
ಇವಾಗ ನಾವೆಲ್ಲ ಎಲ್ಲ ದೇವತೆ, ಎಲ್ಲ ದೇವತೆಗಳು ನಾವು ಎಲ್ಲ ದೇವರೇ ಅಂತ ಒಬ್ರು ಅದ್ರಲ್ಲಿ ಮತ್ತೆ
ಅದಕ್ಕೆ ಯಾಕೆ
ಆ ವ್ಯಕ್ತಿ ಮೇಲೆ
ಸರ್, ಇವಾಗ ಸಮಸ್ಯೆ ಕ್ಲಿಯರ್ ಆಗ್ಬೇಕು ಸರ್.
ಸಮಸ್ಯೆ ಆ ವ್ಯಕ್ತಿಗೆ ಸನ್ಮಾನ ಮಾಡ್ತಾರೆ.
ನಿಮ್
ನಾವು ನಾವ್ ಹೇಳ್ತಾರೆ, ನಾವು ಲೈವ್ ಸಮೇತ ಬರ್ತೀವಿ ಅಂತ ಬರ್ತೀವಿ. ಅದಕ್ಕೆ ಯಾಕೆ ತಡೆ ಹೊಡ್ತೀರಾ ನೀವು?
ನಾನು ಹೇಳ್ತೀನಿ ಈಗ ಸರ್, ಒಂದ್ ನಿಮಿಷ.
ಲೈವ್ ಮಾಡ್ಬಾರ್ದು ಅಂತ ಎಲ್ಲಿದೆ?
ಇದು ಒಂದು ನಾನು ಎರಡು ಕ್ಲಿಯರ್ ಆಗಿ ಹೇಳ್ಬಿಡ್ತೀನಿ. ನಾವು ಒಳಗಡೆ ಹೋದ್ರೆ ಒಂದ್ ಹೇಳ್ತೀನಿ, ನಾವು ಒಳಗಡೆ ಬಂದ್ರೆ ಲೈವ್ ಮಾಡ್ಬೇಕು, ಒಂದ್ ಪಾಯಿಂಟ್. ಇಲ್ಲ ಅಂದ್ರೆ ಅವ್ರು ಇಲ್ಲಿ ಬಂದು ಮಾತಾಡ್ಬೇಕು. ಎರಡು. ಯಾಕೆ ಅಲ್ಲಿ ಸಿ ಸಿ ಟಿವಿ ಇದೆ ಅನ್ನೋದು ನಿಮ್ ಇದಕ್ಕೆ ಸಮರ್ಥನೆ ನಾನು ಹೇಳೋದು. ಇಲ್ಲಿ ವಿಚಾರ ಆಗಿದೆಯಲ್ಲ, ಏನು ನಾವು ಇದನ್ನ ಸಿಸಿಟಿವಿ ತಗೊಂಡ್ಬಿಟ್ಟು ಆಮೇಲೆ ಅಪ್ಲೋಡ್ ಮಾಡೋದಕ್ಕೆ ಆಗೋದಿಲ್ಲ. ಇದು ಲೈವ್ ಇಷ್ಟೆಲ್ಲ ಹೋರಾಟ ಮಾಡೋದು ಕೆ ಆರ್ ಎಸ್ ಪಕ್ಷ. ಕಾರಣಕ್ಕೆ ಇದು ನೀವು ಅವರ ಮಾತಾಡ್ತೀವಿ ಇಲ್ಲ, ಆಯ್ತು. ನಿಮ್ಮ ಇದಕ್ಕೆ ನೀವು ಇಷ್ಟೊಂದು ಪ್ರೀತಿಪೂರ್ವಕ ಕೇಳಿದ್ದಾರೆ, ಕೇಳಿದ ಕಾರಣಕ್ಕೆ ನಾವು ಬರೋದನ್ನ ಒಂದ್ ಐದು ಜನ ಬರ್ತೀವಿ, ಅವ್ರಿಗೆ ನಾವು ಲೈವ್ ವಿಡಿಯೋ ಬರ್ತೀವಿ.
ಒಂದೆರಡು ಒಂದೆರಡು ಕೇಸ್
ಇದು ಇದ್ರ ಮೇಲೆ ಇನ್ನೇನು ಆಗಲ್ಲ.
ಬೇಡ ಬೇಡ, ನೀರ್ ಬೇಡ, ನೀರ್ ಬೇಡ. ಈಗ ಹೇಳಿ.
ಇರ್ಲಿ ಇರೇ ಇರೇ,
ಆಯ್ತಾ, ಒಂದ್ ನಿಮಿಷ ರೀ. ಈಗ ಏನಪ್ಪ, ಹಾ ಕೇಳ್ಕೊಂಬನ್ನಿ, ಕೇಳ್ಕೊಂಬನ್ನಿ, ಆಯ್ತು ಕೇಳ್ಕೊಂಬನ್ನಿ.
ಯಾರು ಡೈವರ್ಟ್ ಮಾಡೋದು ಬೇಡ.
ನಾವು ಅಷ್ಟರಲ್ಲಿ ಲೈವ್ ಮಾಡೋದು ಮಾಡ್ಬಿಡೋಣ.
ಹಾ ಬರ್ರಿ,
ಮಾಡ್ಬಿಡೋಣ ಬರ್ರಿ.
ಬನ್ನಿ ಬನ್ನಿ, ಇಲ್ಲ ಇಲ್ಲ ಹಾಕಿ,
ಈಗ.
ದಾರ ತಂದಿದ್ದೀರಾ ಇಲ್ಲಿ ಕಟ್ಟಿ.
ಆರ ಆರ ಹಾಕಿ. ಸ್ವಲ್ಪ ದೂರ ಆಗೋಣ ಅಣ್ಣ, ಲೈವ್ ಮಾಡೋರಿಗೆ.
ದೂರ ಇರಿ, ಸ್ವಲ್ಪ ಗ್ಯಾಪ್ ಕೊಡಿ ಲೈವ್ ಹೋಗೋಳಿಗೆ.
ಆ ಫೋಟೋ.
ಫೋಟೋ ತಗೊಬನ್ನಿ ಇನ್ನೊಂದು.